ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ವರ್ಲ್ಡ್ ಕಪ್ ಬಗ್ಗೆ ಹೇಳೋದಾದ್ರೆ ಇದೊಂದು ಆ, ದೊಡ್ಡ ಸಾಧನೆ ನಮ್ಮ ಒಂದು ಕ್ರೀಡೆ. ಯಾವುದೇ ಒಂದು ಸ್ಪೋರ್ಟ್ಸ್ ಅಂತ ಬಂದ್ರೂ ವರ್ಲ್ಡ್ ಕಪ್ ಹಂತದಲ್ಲಿ ನಾವು ಪಾರ್ಟಿಸಿಪೇಷನ್ ಮಾಡೋದಿರ್ಬೋದು, ಅದು ಪ್ರತಿಯೊಂದು ಆಟಗಾರನ ಅವ್ರವ್ರ ಕ್ಷೇತ್ರದ ಕನಸಾಗಿರುತ್ತೆ. ನಾವು ಚಿಕ್ಕ ವಯಸ್ಸಿಂದನೂ ಖೋ ಖೋ ಆಡೋಕೆ ಯಾವಾಗ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಮುಗಿತಾ ಬರಬೇಕಾದ್ರೆ ಶ್ರೀರಾಮ ಶಿಶುವಿಹಾರ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದ್ದು. ಆವಾಗಲಿಂದನೂ ಸಹ ನಾನು ಖೋ ಖೋ ಹೈಯೆಸ್ಟ್ ಲೆವೆಲ್ ಅಂದರೆ ಎಲ್ಲದರಲ್ಲೂ ವರ್ಲ್ಡ್ ಕಪ್ ಇತ್ತು ನಮ್ಮದು. ಖೋ ಖೋ ಆಗ್ಬೋದು ಅನ್ನೋದು ಕನಸು ನನಗೆ ಇರಲಿಲ್ಲ. ಬಟ್ ಒಂದು ಹಂತ ಅಂದರೆ ನಮ್ದು ಯಾವಾಗ ಎರಡು ಸಾವಿರದ ಹದಿನಾರು ಹದಿನೇಳರ ಇಸ್ವಿಲಿ ಎಲ್ಲ ಸ್ಪೋರ್ಟ್ಸ್ಗೂ ಖೋ ಖೋ ವರ್ಲ್ಡ್ ಕಪ್ ಆಗ್ತಾ ಬರಬೇಕಾದ್ರೆ ಖೋಖೋಗೆ ಯಾಕೆ ಆಗಬಾರ್ದು, ಯಾಕೆ ಆಗಲ್ಲ, ಆಗುತ್ತೆ ಅನ್ನೋ ಒಂದು ಭರವಸೆ ಬಂದಾಗ ಅದಕ್ಕೆ ಆ, ಪೂರಕವಾಗಿ ನಿಂತ್ಕೊಂಡಿದ್ದು ನಮ್ಮ ಕರ್ನಾಟಕ ಅಸೋಸಿಯೇಷನ್ ಅವರು ಹಾಗೂ ನಮ್ಮ ಇಂಡಿಯನ್ ಅಸೋಸಿಯೇಷನ್ ಸುಧಾಂಶು ಸರು ಮತ್ತು ತ್ಯಾಗಿ ಸರು. ಇವರೆಲ್ಲ ಕೈಗೂಡಿಸಿ ಇವತ್ತೊಂದು ವರ್ಲ್ಡ್ ಕಪ್ ಮಾಡಿದ್ದಾರೆ. ಈ ಒಂದು ವರ್ಲ್ಡ್ ಕಪ್ ನಾನು ಆಡಿ ನಾವು ಗೆದ್ದಿರೋದು ನಮ್ಮ ರಾಜ್ಯಕ್ಕೆ, ಇದು ಬರೀ ನನ್ನ ಗೆಲುವಲ್ಲ, ನಮ್ಮ ರಾಜ್ಯದ ಗೆಲುವು. ಯಾಕಂದರೆ ಮಹಾರಾಷ್ಟ್ರ ಆದಮೇಲೆ ಏನಾದ್ರು ಎರಡು ಪ್ಲೇಯರ್ ಒಂದೇ ಸ್ಟೇಟಿಂದ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದೀವಿ ಅಂತಂದರೆ ಅದು ಕರ್ನಾಟಕ ಮಾತ್ರ. ಹಾಗೂ ಕರ್ನಾಟಕ ಮಹಾರಾಷ್ಟ್ರ ಆದಮೇಲೆ I S ಎಲ್ಲ ಕರ್ನಾಟಕ ಒಂದು ಸೀನಿಯರ್ ನ್ಯಾಷನಲ್ಸಲ್ಲಿ ಮೆಡಲ್ ಮಾಡಿರೋದು ನಮ್ಮ ಕರ್ನಾಟಕ ರಾಜ್ಯದ ಆಟಗಾರರೇ. ಆಮೇಲೆ ಅತಿ ಹೆಚ್ಚು ಅವಾರ್ಡಿಗಳಿದ್ದಾರೆ. ಇಂಡಿವಿಜುವಲ್ ಸೀನಿಯರ್ ನ್ಯಾಷನಲ್ಸಲ್ಲಿ ಆಗಿರ್ಬೋದು, ಜೂನಿಯರ್ಸಲ್ಲಿ ಅವಾರ್ಡಿಗಳಿರೋದು ಕರ್ನಾಟಕ. ಬಟ್ ಇದು ಇಷ್ಟೆಲ್ಲ ಸಾಧನೆ ಮಾಡಿನೂ ಕೂಡ ನಮ್ಮ ಆ, ರಾಜ್ಯ ಸರ್ಕಾರದಿಂದ ನಮ್ಮ ಅಸೋಸಿಯೇಷನ್ಗೆ ಏನು ಸಿಗಬೇಕು ಹಾಗೂ ನಮ್ಮ ಅಸೋಸಿಯೇಷನ್ ಪ್ಲೇಯರ್ಗೆ ಏನು ಗೌರವ ಸಿಗಬೇಕು, ಖೋಖೋಗೆ ಇದುವರೆಗೂ ಸಿಗ್ತಾ ಇಲ್ಲ. ನೀವೀಗ ನ್ಯಾಷನಲ್ ಗೇಮ್ಸ್ಗೆ ಹೋಗೋದು ನೋಡಿ, ರೆಗ್ಯುಲರ್ ಆಗಿ ಟಾಪ್ ಏಯ್ಟ್ ಟೀಮ್ಸ್ ತಗೊಂತಾರೆ. ನಮ್ಮದ್ರಲ್ಲಿ ಕೋ ಕರ್ನಾಟಕದಿಂದ ಹೋಗೋ ಟೀಮ್ಸೇ ಕಡಿಮೆ. But kho kho every year national ಗೇಮ್ಸಲ್ಲಿ boys girls ನಾವು ರೆಪ್ರೆಸೆಂಟ್ ಮಾಡ್ತೀವಿ ಕೂಡ, ಮೆಡಲು ಕೂಡ ನಾವು ಮಾಡ್ಕೊತೀವಿ. ಆದರೂ ಕೂಡ ನಮ್ಮ ರಾಜ್ಯ ಸಂಸ್ಥೆಗೆ ಏನು ಬರಬೇಕು ಫಂಡ್ ಬರ್ತಾ ಇಲ್ಲ, ಮತ್ತು ನಮ್ಗೆ ಏನು ಗೌರವ ಸಿಗಬೇಕು ಅದು ಸಿಗ್ತಾ ಇಲ್ಲ. ಒಬ್ಬರು ನಮ್ಮ ಸ್ಟೇ ಸೆಂಟ್ರಲ್ ಸ್ಪೋರ್ಟ್ಸ್ ಮಿನಿಸ್ಟರ್ ಅರ್ಧ ದಿನ ನಮಗೆ ಟೈಮ್ ಕೊಟ್ಟಿದ್ದಾರೆ. ಇಂಡಿವಿಜುವಲ್ ನಮ್ಮ ಜೊತೆ ಕೂತ್ಕೊಂಡು ಟಿಫನ್ ಮಾಡಿದ್ದಾರೆ, ಫೋಟೋ ಶೇರ್ ಮಾಡಿದ್ದಾರೆ, ಇಂಟ್ರ್ಯಾಕ್ಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ನಿನ್ನೆ ನಾವು ಬಂದಾಗ ನಮ್ಮ ರಾಜ್ಯ ಸರ್ಕಾರ ನಡ್ಸ್ಕೊಂಡಿದ್ದ ರೀತಿ ಆಗಲಿ, ಅಲ್ಲಿ ಅವರು ಸಿ ಎಂ ಸಾಹೇಬ್ರ ಬಗ್ಗೆ ನಾವೇನು ಹೇಳಂಗಿಲ್ಲ. ಯಾಕಂದರೆ ಅವರು ಸ್ಪೋರ್ಟ್ಸ್ಗೆ ಯಾರಾದ್ರು ಜಾಸ್ತಿ ಸವಲತ್ತು ಕೊಟ್ಟಿದ್ರು ಅಂದರೆ ಒಂದು ಜನರಲ್, ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜನರಲ್ ಕ್ಯಾಸ್ಟಿಗೆ ನಮ್ಗೆ ಅವರೇ ಎರಡು ಸಾವಿರದ ಹದಿನೈದು ಹದಿನೇಳರಲ್ಲಿ. ಬಟ್ ಅವ್ರ ಸುತ್ತಮುತ್ತ ಇರೋ ಕೈವಾಡಗಳು ಅವರಿಗೆ ಯಾವುದೇ ರೀತಿ ಈಗ ಬರೋ ಸ್ಪೋರ್ಟ್ಸ್ ಅವ್ರಿಗೆ ಸಹಾಯ ಮಾಡೋಕ್ಕೆ ಬಿಡ್ತಾ ಇಲ್ಲ. ಮತ್ತು ಇದು ಪರ್ಸ್ನಲಿ ನಮ್ಮ ಸೆಂಟ್ ಬೇರೆ ಸ್ಟೇಟ್ದೆಲ್ಲ ಹೋಲ್ಸ್ಕೊಂಡ್ರೆ ವರ್ಲ್ಡ್ ಕಪ್ನ ಒಂದೇ ರೀತಿ ನೋಡ್ತಿದ್ದಾರೆ. ಬಟ್ ನಮ್ಮ ಸೌತ್ ರಾಜ್ಯಗಳಲ್ಲಿ ಒಲಿಂಪಿಕ್ಸ್ಗೆ ಏನು ನಾವು ಮೆಡಲ್ ತರ್ತಾ ಇಲ್ಲ ಅಂದರೆ ನಮ್ಮ ಗೌರ್ಮೆಂಟ್ ಸರ್ಕಾರಗಳೇ ಕಾರಣ. ರಾಜ್ಯದಲ್ಲಿ ಆಗಿರ್ಬೋದು, ನೀವು ಗಮನಿಸಿ, ಈ ಕ್ವಶನ್ನ ನೀವು ದಯವಿಟ್ಟು ಇದನ್ನ ಮೆನ್ಷನ್ ಮಾಡಲೇಬೇಕು. ಸೌತ್ ರಾಜ್ಯದಲ್ಲಿ ಒಲಿಂಪಿಕ್ಸಲ್ಲಿ ಯಾರೂ ಮೆಡಲ್ ತರ್ತಿಲ್ಲ, ರೀಸನ್ನೇ ಆ ಕ್ಷೇತ್ರದ.